Hi all, welcome back to Siri Siddu Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಟೈಮೇ ಪೂಜೆ ಎಲ್ಲ ಮಾಡ್ಕೊಬಿಡ್ತಿದ್ದೆ. ಇವತ್ತು ಸೋಮವಾರ, ಬೆಳಗ್ಗೆ ಮಾಡೋಕ್ಕಾಗಿಲ್ಲ, ಅದಕ್ಕೆ ಸಾಯಂಕಾಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲನೂ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ.
ಇಲ್ಲಿ ಬಾ, ಹೊರ್ಗಡೆ ಬಾ ಸಿದ್ದು.
ನನ್ನ ಮಕ್ಕಳು ಮಲಗಿರುವಾಗ ಮಾಡಿಕೊಂಡ್ರೆ ನನಗೆ ಒಂದೇ ಕೆಲಸ, ಅದು ಇವತ್ತು ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಸಂಜೆ ಮಾಡ್ಕೊಳ್ಳೋಣ ಅಂತ ಅಂದರೆ ನನ್ನ ಮಗ ಏನೇನು ಅವಾಂತರ ಮಾಡ್ತಾನೆ ಅಂತ ಗೊತ್ತಿಲ್ಲ. ಎಲ್ಲನೂ ವೀಡಿಯೋದಲ್ಲಿ ತೋರಿಸ್ತೀನಿ. ವೀಡಿಯೋನ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ವೀಡಿಯೋನ ಕೊನೆ ತನಕನೂ ನೋಡಿ. ಇವಾಗ ತಾನೇ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ಒಳಗಡೆಗೆ ಬಂದಿದ್ದೀನಿ. ಅಷ್ಟರಲ್ಲಿ ಎಲ್ಲ ನಳಿಸ್ತಾ ಇದ್ದ ಸಿದ್ದು ರೀ, ಸಿದ್ದೇಗೌಡ್ರೆ ಈ ಕಡೆಗೆ ನೋಡ್ರಿ. ಈ ಟೈಮಲ್ಲಿ ತಿರ್ಗಿದ್ರೆ ಕೂಗೋದಿಲ್ಲ ಫ್ರೆಂಡ್ಸ್, ಬೈತಾರೆ ಅಂತ ಅಂದ್ಬಿಟ್ಟು ಇವಾಗ ಕೂಗಿದ್ರೆ ತಿರ್ಗೋದಿಲ್ಲ. ದೇವ್ರ ಮನೆ ಬಾಗಿಲು ಓಪನ್ ಮಾಡಿದ ತಕ್ಷಣ ಆಲೇ ದೇವ್ರ ಮನೆಯ ಸೆಲ್ಫ್ ಮೇಲೆಲ್ಲ ಬಂದು ಕೂತ್ಕೊಂಡು ಆಟ ಆಡ್ತಿದ್ದ. ಇವತ್ತು ನಮ್ಮ ಸಿರಿನೇ ಕ್ಲೀನ್ ಮಾಡ್ತಿದ್ದಾಳೆ ದೇವ್ರ ಮನೆ ಎಲ್ಲನೇ. ನಾನೇ ಕ್ಲೀನ್ ಮಾಡ್ತೀನಿ ಮಮ್ಮಿ ಅಂತ ಅಂದ್ಬಿಟ್ಟು ಅವಳೇ ಎಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚೋಣ ಅಂತ ಅಂದ್ಬಿಟ್ಟು ದೀಪ ಎಲ್ಲನ ಹಚ್ಚಿದ್ದಾಯಿತು ಫ್ರೆಂಡ್ಸ್. ಇವಾಗ ಬಟ್ಟೆ ಒಣಗಾಕಿದ್ದೆ ಮೇಲ್ಗಡೆ, ಬಟ್ಟೆನೂ ಎತ್ಕೊಬಂದ್ಬಿಡೋಣ ಅಂತ ಅಲ್ಲೇ ಒಂದು ಸ್ವಲ್ಪ ಇವ್ರನ್ನ ಆಟ ಆಡ್ಸ್ಕೊಬರೋಣ ಅಂತ ಕರ್ಕೊಂಡು ಹೋದರೆ ಬಟ್ಟೆ ಎಲ್ಲ ಎತ್ಕೊಂಡಿದ್ದಾಯಿತು. ಆ ಕಂಬಿ ಮೇಲೆಲ್ಲ ಕಾಲು ಹಾಕೋದು, ಆ ಕಂಬಿ ಒಳಗಡೆ ಕಾಲು ಹಾಕೋದು, ಆ ಮೆಟ್ಲು ಮೇಲೆಲ್ಲ ಓಡಿ ಬರೋದು, ಈ ಥರ ಮಾಡ್ತಿದ್ದೆ ನಮ್ಮ ಸಿದ್ದು. ಅದಕ್ಕೆ ಕರ್ಕೊಬಂದುಬಿಟ್ಟೆ. ಇನ್ನು ಸಾಯಂಕಾಲ, ಇನ್ನು ನಾಳೆ ಏಕಾದಶಿ ಇರೋದ್ರಿಂದ ನಮ್ಮ ಹಸ್ಬೆಂಡು, ನಮ್ಮ ಮನೆಯವರು ಸಾಯಂಕಾಲದಿಂದನೇ ಊಟ ಏನೂ ಮಾಡೋದಿಲ್ಲ, ಆ ರೈಸ್ ಐಟಮ್ ಏನೂ ತಿನ್ನೋದಿಲ್ಲ. ಅದಕ್ಕೋಸ್ಕರ ನನಗೆ ಮಕ್ಳಿಗೆ ಅಂದ್ಬಿಟ್ಟು ಕ್ಯಾಪ್ಸಿಕಮ್ ಇತ್ತು, ರೈಸ್ ಮಾಡ್ಕೊಳ್ಳೋಣ ಕ್ಯಾಪ್ಸಿಕಮ್ ರೈಸ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಮನೆಯವರು ಮೇಲ್ಕೋಟೆಯಿಂದ ಪುಳಿಯೋಗರೆ ತರಿಸಿದ್ರು. ಅದಕ್ಕೆ ನೋಡೋಣ ಚೆನ್ನಾಗಿರುತ್ತಾ ಮಾಡ್ಕೊಳ್ಳೋಣ, ಪುಳಿಯೋಗರೆ ಪ್ಯಾಕೆಟ್ ಇತ್ತಲ್ಲ ಅದಕ್ಕೆ ಪುಳಿಯೋಗರೆನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆಗೆ ಕ್ಯಾಪ್ಸಿಕಮ್ ರೈಸ್ ಮಾಡ್ಕೊಳ್ಳೋಣ ಅಂತ ತೆಗೆದು ಇಟ್ಟೆ. ನಮ್ಮ ಸಿರಿಗಂತೂ ಯಾವ ಟೈಮಲ್ಲಿ ಪುಳಿಯೋಗರೆ ಕೇಳಿದ್ರು ತುಂಬ ಇಷ್ಟ, ಯಾಕಂದರೆ ತರಕಾರಿ ಏನೂ ಹಾಕೋದಿಲ್ವಲ್ಲ ಅದಕ್ಕೆ. ಇನ್ನು ಕಡಲೆ ಬೀಜ ಇದೆಲ್ಲನೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂದ್ಬಿಟ್ಟು ಪುಳಿಯೋಗರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಇನ್ನು ನಾಳೆ ಜಿ ಕೆ ಟೆಸ್ಟ್ ಇತ್ತು, ಅಲ್ಲೇ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಅವಳಿಗೂ ಹೇಳ್ಕೊಡ್ತಾ ಇದ್ದೆ. ಪುಳಿಯೋಗರೆ ಪಾಕಿಟ್ ತರಿಸಿರ್ತಾರೆ, ಒಂದೂವರೆ ಕೆ ಜಿ, ಅರ್ಧ ಅರ್ಧ ಕೆ ಜಿಯು ತರಿಸಿದ್ದಾರೆ, ಒಂದೂವರೆ ಕೆ ಜಿ. ಅದಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪುಳಿಯೋಗರೆನೇ ಮಾಡ್ತಾಯಿದ್ದೀನಿ. ಈ ಕಡಲೆ ಬೀಜ ಎಲ್ಲ ಅಲ್ಲೇ ಫ್ರೈ ಮಾಡಿ ಕೊಟ್ಟಿರ್ತಾರೆ, ನಾವೊಂದು ಸಲ ಎಣ್ಣೆ ಒಳಗೆ ಹಾಕ್ಕೊಂಡ್ರೆ ಅಷ್ಟೇ, ಇನ್ನೇನು ಇಲ್ಲ. ಪುಳಿಯೋಗರೆ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಕೊಂಡೆ. ಊಟನೂ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ನಾನು ಸಿರಿ ಸಿದ್ದು ಎಲ್ಲ ಊಟ ಮಾಡಿದ್ದಾಯಿತು. ನನ್ನ ಹಸ್ಬೆಂಡು ರೈಸ್ ಏನೂ ತಿನ್ನಲ್ವಲ್ಲ, ಅವರು ನಿಂಬೆಹಣ್ಣು ಸರ್ಬತ್ ಮಾಡು ಅಂದರು. ಇವಾಗಂತೂ ಬಿಸಿಲಿರೋದ್ರಿಂದ ನಮ್ಮ ಮನೇಲಿ ದಿನಕ್ಕೆ ಒಂದು ಸಲನಾದರೂ ಮಾಡೇ ಮಾಡ್ತೀವಿ. ಊಟ ಎಲ್ಲ ಮುಗಿಸ್ಕೊಂಡು ಅವನಿಗೂ ತಿನ್ನಿಸಿದ್ದಾಯಿತು. ಒಂದು ಸ್ವಲ್ಪ ಇವತ್ತೇ ಬೇಗ ತಿನ್ಕೊಬಿಟ್ಟ. ಮತ್ತು ನಮ್ಮ ಮನೆಯವ್ರಿಗೂ ನಿಂಬೆಹಣ್ಣು ಶರ್ಬತ್ ಮಾಡಿಕೊಟ್ಬಿಡೋಣ ಅಂದ್ಬಿಟ್ಟು ಮಾಡಿ ಕೊಟ್ಟೆ.
ತಗೋ. ಇದು ಮಂಗಳವಾರದ ಬೆಳಗಿನ ವ್ಲಾಗು. ಬೆಳಗ್ಗೆ ಬೇಗನೆ ಎದ್ದು ಇವತ್ತು ಸ್ಕೂಲಿತ್ತು ಸಿರಿಗೆ, ಜಿ ಕೆ ಟೆಸ್ಟ್ ಇತ್ತು. ಅಂದರೆ ಸ್ನ್ಯಾಕ್ಸ್ ತಗೊಂಡೋಗೋದು ಅಷ್ಟೇ, ಊಟ ಏನೂ ಮಾಡಲ್ಲ, ಲೆವೆನ್ ತರ್ಟಿಗೆ ಬಿಟ್ಬಿಡ್ತಾರೆ. ಅದಕ್ಕೆ ಕ್ಯಾಪ್ಸಿಕಮ್ ರೈಸ್ ಮಾಡೋಣ ಅಂದ್ಬಿಟ್ಟು ಕಾಯಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಶುಂಠಿನ ಮಿಕ್ಸಿಯಲ್ಲಿ ರುಬ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಕರಿಬೇ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆ ಬೀಜ ಮತ್ತು ಕಟ್ ಮಾಡ್ಕೊಂಡಿರುವಂಥ ಕ್ಯಾಪ್ಸಿಕಮ್ಮು ಮತ್ತು ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅವಳಿಗೆ ತಿನ್ಸಿ ಕಳಿಸ್ದೆ. ಇನ್ನು ಸ್ನ್ಯಾಕ್ಸ್ಗೆ ಬಾಕ್ಸ್ ಹಾಕ್ಕೊಟ್ಟಿದ್ದೀನಿ. ಸಿರಿ ಬಾಯ್. ಹಾಂ ಓಕೆ, ಹೋಗು. ಏನು ನಾವು ಹೋಗೋಣ ಬಾ. ನಾವು ಏನು ಮಮ್ಮಿ, ನಾನು ಕರ್ಕೊಂಡು ಹೋಗ್ತೀನಿ ಬಾ.